Hi everyone, good morning. ನಾನು ಕೀರ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲಿ ಕಾಣ್ತಾ ಇರೋ ಈ ಹೊಳೆನೇ ಕೃಷ್ಣಾ ನದಿ. ನಮ್ಮ ಮನೆ ಹತ್ತಿರನೇ ಇದೆ. ಮಳಿಲೆ ಹೊಳೆ ಏರ್ತಾ ಇದೆ. ಈ ಥರ ಬೆಳಗ್ಗೆ ಬೆಳಗ್ಗೆನೆ ವೆದರ್ ಅಂದ್ರೆ ಭಾಳ ಚಲೋ ಐತ್ರಿ ಇವತ್ತು. ನನ್ನ ಮಗಂದ ಒಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಅವನೇ ಉಪ್ಪಿಟ್ಟು ಮಾಡಿದಂತ ಹೇಳಿ ಒಂದು ವ್ಲಾಗ್ ಮಾಡೀನಿ, ನಿಮ್ಮ ಜೊತೆ ಶೇರ್ ಮಾಡತ್ತೀನಿ.
ಅರೆರೆ ಸ್ಟಾರ್ಟು ರೈನಿಂಗು, ಮಳೆಯಲ್ಲಿ ಈಗ ಸಾಂಗು, ಸ್ಪೀಡು ಡ್ಯಾನ್ಸಿಂಗು, ಎದೆಯೊಳಗಡೆ ಜಂಪಿಂಗು.
ಇವತ್ತಿನ ಪೂಜೆ ಈ ಥರ ಸ್ಟಾರ್ಟ್ ಮಾಡಿಕೊಂಡೆ.
ಬೆಳಗಾಯ್ತು ಏಳು ಏ ಮುದ್ದು ಬೆನಕ, ಭುವಿಯೆಲ್ಲ ರಂಗಾಯ್ತು ನೀ.
ಮತ್ತು ಬೆಳಗ್ಗೆ ಬೆಳಗ್ಗೆ ನಾಷ್ಟಾಕ ಪೂರಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡೇನ್ರಿ. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಮೈದಾ ಹಿಟ್ಟು, ಗೋಧಿ ಹಿಟ್ಟು, ಸ್ವಲ್ಪ ರವೆ ಹಾಕಿ ಈ ಥರ ಪೂರಿ ಮಾಡೀನಿ. ತುಂಬ ಚಲೋ ಆಗಿ ಬಂದಿದ್ದು. ಹಿಟ್ಟ ಕಲಸೋದ ನಿಮ್ಮ ಜೊತೆ ಏನು ಶೇರ್ ಮಾಡಿಲ್ಲ ರೀ, ಅದನ್ನು ವಿಡಿಯೋ ಸ್ಕಿಪ್ ಆಗೈತಿ. ಆಲೂಗಡ್ಡೆ ಪಲ್ಯ ಮಾಡೋದ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಉದ್ದುದ್ದಕ್ಕೆ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ. ಆಲೂಗಡ್ಡೆ ಕುದಿಸಿ ತಕ್ಕೊಂಡೀನಿ ರೀ. ಒಂದು ಕುದಿ ಉಳ್ಳಾಗಡ್ಡಿ ಕೈಲಿ ಬಿಡಿಸ್ತಾ ಇದ್ದೀನಿ ರೀ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಪೇಸ್ಟ್ ಮಾಡ್ಕೊಂಡೀನಿ ರೀ. ಒಗ್ಗರ್ಣೆಗೆ ಜೀರಿಗೆ, ಕರಿಬೇವು, ಈರುಳ್ಳಿ ಹಾಕಿ ಫ್ರೈ ಮಾಡೀನಿ ರೀ. ಸ್ವಲ್ಪ ಅರಿಶಿನ ಹಾಕಿ ಲಾಸ್ಟಕ್ಕೆ ಪೇಸ್ಟ್ ಹಾಕೀನಿ ರೀ. ಅದನ್ನು ಹಸಿಮೆಣ್ಸಿನ್ಕಾಯಿ ಪೇಸ್ಟ ಕಟ್ ಮಾಡಿ ಇಟ್ಕೊಂಡಿರುವ ಆಲೂಗಡ್ಡೆನ ಹತ್ರ ಹಾಕಿ ಫ್ರೈ ಮಾಡೇನಿ ರೀ ಅದನ್ನೀಗ. ಈಗ ರೆಡಿ ಆಗೈತ್ರಿ ಇದು ನಾಷ್ಟಾಕ. ಬೆಳಗ್ಗೆ ನಮ್ಮ ಯಜಮಾನ್ರಿಗೆ ಕೊಡ್ತಾ ಇದ್ದೀನಿ ರೀ. ಬೆಂಡೆಕಾಯಿ ಪಲ್ಯ ಮಾಡಿತ್ತು. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ. ಬೇರೆ ವ್ಲಾಗ್ ಜೊತೆ ಬರ್ತೀನಿ. ಇಲ್ಲಿಗೆ ನನ್ನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thank you.